ನಮ್ಮ ಹೆಸರು ವೇಣುಗೋಪಾಲ್ ಅಂತ. ನಾವು KRS ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷರು. ಬೆಳ್ತಂಗಡಿಗೆ ಇವತ್ತು ನಾವು ತಾಲೂಕು ಕಚೇರಿಗೆ ಭೇಟಿ ಕೊಟ್ಟಿದ್ವಿ. ಲಂಚ ಮುಕ್ತ ಅಭಿಯಾನ ಮಾಡಬೇಕು ಅಂತ ಹೊರಗಡೆ ಎಲ್ಲ ನಾವು ಹೋಗಿದ್ವಿ. ಸೊ ತಹಶೀಲ್ದಾರ್ ಇರಲಿಲ್ಲ. ಅವ್ರಿಗೊಂದಿಷ್ಟು ನಾವು ಈ ಕಚೇರಿಯಲ್ಲಿ ಏನೆಲ್ಲ ಕುಂದು ಕೊರತೆ ಇದೆ ಅಂತ ಒಂದು ಲೀಸ್ಟ್ ಮಾಡಿದ್ದೀವಿ. ಆ ಲೀಸ್ಟ್ಗಳನ್ನ ನಾವು ಈಗ ಉಪ ತಹಶೀಲ್ದಾರ್ ಇರ್ತಾರೆ. ಮೇಡಮ್, ನಿಮ್ಮ ಹೆಸರು?
ಜಯ.
ಜಯ ಅಂತ. ಅವರು ಈಗ ತಾಲೂಕು ಕಚೇರಿಯಲ್ಲಿ ಉಪ ತಹಶೀಲ್ದಾರರು. ಸೊ ಅವ್ರಿಗೆ ಈಗ ಲೀಸ್ಟ್ ಕೊಡ್ತಾ ಇದ್ದೀವಿ. ಇದರಲ್ಲಿ ಕ್ರಮೇಣ ನಾವು ಇಪ್ಪತ್ತೆರಡು ಪಾಯಿಂಟ್ಸ್ಗಳಷ್ಟು ನಾವು ಅದನ್ನ ಕೊರತೆಗಳನ್ನ ನಾವು ಬರೆದಿಟ್ಟಿದ್ವಿ, ಮೆನ್ಷನ್ ಮಾಡಿದ್ವಿ, ನಮೂದನೆ ಮಾಡಿದ್ದೀವಿ. ಸೊ ಇದರಲ್ಲಿ ಎರಡು ಸಮಸ್ಯೆಗಳು ಮಾತ್ರ ಇಲ್ಲಿ ಬಗೆಹರಿಸಿದ್ದಾರೆ. ಲೋಕಾಯುಕ್ತರಿಗೆ ನಾವು ಅವರು ಲಂಚ ಕೇಳಿದಾಗ ದೂರು ಕೊಡ್ಬೋದು ಅಂತೇಳಿ ಒಂದು ನಾಮಫಲಕ ಮಾತ್ರ ಇಟ್ಟಿದ್ದಾರೆ. ನಂತರ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಏನ್ ಮಾಹಿತಿ ಕೇಳ್ಬೋದು ನಾವು ಅಂತ ಅದೊಂದು ನಾಮಫಲಕ ನಾವು ನೋಡಿದ್ವಿ ಅಷ್ಟೇ. ಸೊ ಬೇರೆ ಯಾವುದೇ ರೀತಿಯಾದ ಇಲ್ಲಿ ಒಂದು ಸಮಸ್ಯೆನ ಬಗೆಹರಿಸಲಿಕ್ಕೆ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಶೌಚಾಲಯ ಇದೆ, ಸ್ವಚ್ಛತೆ ಇಲ್ಲ, ದುರ್ವಾಸನೆ ಹೊಡ್ತದೆ ಶೌಚಾಲಯ ಮಾತ್ರ. ಮತ್ತೆ ಭೂ ದಾಖಲೆ ಇಲಾಖೆಯಲ್ಲಿ ಹೋದ್ರೆ ಎಷ್ಟೋ ಜನರು ಪಾಪ ವೇಣೂರವ್ರದ್ದು, ಈಗ ನಾವು ವೇಣೂರು ಗ್ರಾಮ ಪಂಚಾಯತಿ ಅವ್ರದ್ದು ದಾಖಲೆನೇ ಇಲ್ಲ ಅವ್ರದ್ದು. ಬೇರೆ ಸರ್ವೆ ನಂಬರ್ಗೆ ಅವ್ರದ್ದೇನೋ ಎಂಬತ್ತೆಂಟು ಸರ್ವೆ ನಂಬರ್ಗೆ ಮಾಡಿಕೊಟ್ಟಿದ್ದಾರಂತೆ. ಸರ್ವೆ ನಂಬರೇ ಬೇರೆ ಮಾಡಿಕೊಟ್ರೆ ಹೇಗೆ ಆಗ್ತದೆ? ಮತ್ತೆ ಅಲ್ಲಿ ಕೂಡ ಹಾಗೆ ಕೆಳಗಡೆ ಒಬ್ಬರಿಗೆ ನಾಲ್ಕು ತಿಂಗಳಾಗಿದೆ ಅರ್ಜಿ ಕೊಟ್ಟು, ನನಗೆ ಹಕ್ಕು ಪತ್ರ ಬೇಕು, ನಡವಳಿಕೆ ಪತ್ರ ಬೇಕು, ನಕ್ಷೆ ಬೇಕು ಅಂತ ಅರ್ಜಿ ಕೊಟ್ಟು ನಾಲ್ಕು ತಿಂಗಳಾಗಿದೆ, ಇಲ್ಲಿವರೆಗೆ ಪಾಪ ಅವ್ರದ್ದು ಮಾಡಿಕೊಟ್ಟಿಲ್ಲ. ಸೊ ನಾವೀಗ ಪ್ರತಿ ಕಚೇರಿಗೂ ಭೇಟಿ ಕೊಟ್ಟು ಅದೇ ತರಕ್ಕೆ ಫುಡ್ ಇನ್ಸ್ಪೆಕ್ಟರ್ಗೆ ಹೋದ್ರೆ ಅವ್ರು ಕೂಡ ಕೆಲಸ ಮಾಡೋಕ್ಕೆ ಕಷ್ಟ ಆಗಿ ನಮಗೆ ಆಪರೇಟರ್ ಸಿಗ್ತಾ ಇಲ್ಲ ಅಂತೇಳಿ ಅವರು ಸ್ವಂತ ದುಡ್ಡಿಂದ ಜೇಬಿಂದ ಹಣ ಕೊಟ್ಟು ಆಪರೇಟರ್ನ ಇಟ್ಕೊಂಡಿದ್ದಾರಂತೆ. ಸೊ ಈ ತರಕ್ಕೆ ಹಲವಾರು ಸಮಸ್ಯೆ ಇದೆ. ಸೊ ನಾವು ಅದನ್ನ ಲೀಸ್ಟ್ ಮಾಡಿ ಇಟ್ಟಿದ್ದೀವಿ. ಈಗ ತಹಶೀಲ್ದಾರ್ ಇರಲಿಲ್ಲ. ಸೊ ನಾವು ಬೆಳಗ್ಗೆ ಹನ್ನೆರಡು ಗಂಟೆಗೆ ಬಂದು ವೆಯ್ಟ್ ಮಾಡಿದ್ವಿ, ತಹಶೀಲ್ದಾರ್ ಬರಲಿಲ್ಲ. ಸೊ ಯಾಕೆ ಏನು ಅಂತ ಗೊತ್ತಾಗ್ಲಿಲ್ಲ. ನಾವೀಗ ಉಪ ತಹಶೀಲ್ದಾರ್ ಜಯಂತಿ ಮೇಡಮ್ ಅವ್ರಿಗೆ ಕೊಡ್ತಾ ಇದ್ದೀವಿ. ನಮ್ಮ ಇದರಲ್ಲಿ ಇಪ್ಪತ್ತೆರಡು ಸಮಸ್ಯೆಗಳಿದೆ, ಎರಡು ಮಾತ್ರ ಬಗೆಹರಿದಿದೆ. ಉಳಿದ ಸಮಸ್ಯೆಗಳನ್ನ ಸಾಧ್ಯವಾದಷ್ಟು ಬಗೆಹರಿಸ್ಕೊಳ್ಬೇಕು, ಆಯ್ತಾ? ಈ ಮೂಲಕ ನಮ್ಮ ಸಾರ್ವಜನಿಕರಿಗೆ ಒಂದು ಮೆಸೇಜ್ ಕೊಡಿ, ಹೇಗೆ ಬಗೆಹರಿಸ್ಕೊಟ್ಟು, ಯಾವ ಬಗೆಹರಿಸ್ಕೊಟ್ಟು ಮೆಸೇಜ್ ಕೊಡಿ, ಮಾತಾಡಿ.
ನಾವು ಅದೇ ಯಾವುದೆಲ್ಲ ಅಂತ
ಹಾಂ ನೋಡಿ.
ಸಾರ್ವಜನಿಕರಿಗೆ ಲಭ್ಯವಿರುವ ಸೇವೆಗಳ ಪಟ್ಟಿಯನ್ನು ನಾವಿಲ್ಲಿ ಸಕಾಲದಲ್ಲಿ ಅದು ಹಾಕಿದ್ದೇವೆ.
ಹ್ಮ್ ಹ್ಮ್
ಮತ್ತೆ ಜನನ ಮರಣಕ್ಕೆ ಸಂಬಂಧಿಸಿ ಅಲ್ಲಿ ಹಾಕಿದ್ದೇವೆ. ಮತ್ತೆ ಎಲ್ಲ
ಎರಡು ಸಮಸ್ಯೆ ಮಾತ್ರ ನಾನು ನೋಡಿದಾಗೆ ಲೋಕಾಯುಕ್ತವ್ರಿಗೆ ಲಂಚ ಕೇಳಿದಾಗ ಕಂಪ್ಲೇಂಟ್ ಕೊಡ್ಬೋದು ಅಂತ ಮಾತ್ರ ಒಂದು ಬೋರ್ಡ್ ಇಲ್ಲಿ ಹಾಕಿದ್ದೀರಿ. ನಾಮಫಲಕ ದೊಡ್ಡ ಸೈಜಲ್ಲಿ ಹಾಕಿದ್ದೀರಿ, ಅದು ಜನರಿಗೆ ಓದ್ ಕೂಡಲೇ ಕಾಣ್ತದೆ, ಅದೊಂದಾಯ್ತು. ಇನ್ನೊಂದು ಮಾಹಿತಿ ಕಾಯ್ದು ಹಕ್ಕಲ್ಲಿ ಏನಾದರೂ ಒಬ್ಬ ಸಾರ್ವಜನಿಕರಿಗೆ ಏನಾದರೂ ಮಾಹಿತಿ ಬೇಕು ಅಂದಾಗ ಅವನು ಮಾಹಿತಿ ಪಡ್ಕೊಳ್ಳೋದಕ್ಕೆ ಅಂತಾನೆ ಒಂದಲ್ಲಿ ಮೇಲೆ ಫಸ್ಟ್ ಫ್ಲೋರಲ್ಲಿ ಬೋರ್ಡ್ ಹಾಕಿದ್ದೆ, ಆಯ್ತಾ? ಎರಡು ಮಾತ್ರ ನನಗೆ ಕಾಣಿಸ್ತು. ನಾನೀಗ ನಿಮ್ಮ ತಾಲೂಕು ಕಚೇರಿ ಪೂರ್ತಿ ನಾವೀಗ ಒಂದು ರೌಂಡ್ ಹೋಗಿ ಬಂದ್ವಿ, ನಮಗೆ ಕಂಡಂತ ಒಂದು ಎರಡು ಸಮಸ್ಯೆ ಮಾತ್ರ ಬಗೆಹರಿಸಿದ್ರು.
ಸಕಾಲ ಸೇವೆಗಳ ಬಗ್ಗೆ ಅದು ಪಟ್ಟಿ ಹಾಕಿದ್ದೀವಿ.
ಹಾ ಸರಿ.
ಯಾವುದೆಲ್ಲ ಸಾರ್ವಜನಿಕರು ಬಂದಾಗ ಜಾತಿ ಆದಾಯ ಮತ್ತೆ ಆರ್ ಟಿ ಸಿ ಎಲ್ಲ ಕೊಡೋದಕ್ಕೆ ಎಷ್ಟು ದುಡ್ಡು ತಗೊಳ್ತೇವೆ ಅದೆಲ್ಲ ನಾಮಫಲಕ ಹಾಕಿದ್ದೀವಿ.
ಹ್ಮ್ ಹ್ಮ್
ಮತ್ತೆ
ಶೌಚಾಲಯ ನೀಟ್ನೆಸ್ ಇಟ್ಕೊಂತ ಇದ್ದೀರಾ?
ಶೌಚಾಲಯ, ಹೌದು, ಶೌಚಾಲಯಕ್ಕೆ ಪ್ರತಿದಿನ ಒಬ್ರು ಬಂದು ಕ್ಲೀನ್ ಮಾಡಿ ಹೋಗ್ತಾರೆ ಬೆಳಗ್ಗೆನೆ. ಆದರೆ ತುಂಬಾ ಜನ ಬರ್ತಾ ಇರೋದ್ರಿಂದ ಅದು
ಸ್ವಚ್ಛತೆ ಇಲ್ಲ, ದುರ್ವಾಸನೆ ಬರ್ತಾ ಇದೆ.
ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇದೆ. ಆದರೆ ಸರಿಯಾಗಿ ಸಾರ್ವಜನಿಕರು ಕೂಡ ಹೌದು,
ಅದರಲ್ಲಿ ಹೋಗಿ ಒಬ್ಬ ವ್ಯಕ್ತಿ ಏನಾದರೂ ಏನಾದರೂ ಒಂದು
ನಾವು ಬೋರ್ಡ್ ಹಾಕಿದ್ದೇವೆ ನೀರು ಹಾಕಬೇಕು ಉಪಯೋಗಿಸಿದ ಮೇಲೆ ಅಂತ ಹೇಳಿ. ಆದರೂ ಕೆಲವರು ನೀರು ಹಾಕದೆ ಮತ್ತೆ ಇದು ಎಲೆ ಅಡಿಕೆ ತಿಂದು ಇದು ಮಾಡಿ ಉಗ್ದೆಲ್ಲ ಬರ್ತಾರೆ. ಅದರಿಂದ ಸ್ವಲ್ಪ ಇದಾಗ್ತದೆ. ಪ್ರತಿದಿನವೂ ಕ್ಲೀನ್ ಮಾಡಿಸ್ತಾ ಇದ್ದೇವೆ.
ಅದಕ್ಕೆ ಸ್ವಲ್ಪ ಪೆನಲ್ ಏನಾದ್ರು ಹಾಕಿ ಕ್ಲೀನ್ ಮಾಡ್ಕೊಳ್ಳಿ. ಯಾಕಂದ್ರೆ ಅದ್ರಲ್ಲಿ ಮೂತ್ರ ಮಾಡಿದ್ರೆ ಮನುಷ್ಯನಿಗೆ ಇನ್ಫೆಕ್ಷನ್ ಆಗಿ ರೋಗ ಬರುತ್ತೆ ವಿನಃ ಅವನು ಅವನಿಗೇನು ಒಳ್ಳೆ ಆರೋಗ್ಯ ಆಗೋದಿಲ್ಲ.
ಹೌದು, ಫಿನೈಲ್ ಕೂಡ. ಆಯ್ತು ಆಯ್ತು.
ಅದು ಸ್ವಚ್ಛತೆ ಮಾಡ್ಕೊಳ್ಳಿ, ಆಯ್ತಾ? ಮತ್ತೆ ನೋಡಿ.
ಮಾಹಿತಿ ಹಕ್ಕು ಕಾಯ್ದೆದು ಹಾಕ್ತೇವೆ.
ಹಾ ಸರಿ, ಆಯ್ತು.
ನಾಮಫಲಕ ಈಗ ರೆಡಿ ಮಾಡಿಸಿದ್ದೇವೆ ನಾವು, ಹಾಕ್ತೇವೆ. ಆದರೂ ಪೇಪರಲ್ಲಿ ಅಂಟಿಸಿ ಮೇಲಕ್ಕೆ ಅವರ ಹೆಸರು ಮತ್ತು ಯಾವುದೆಲ್ಲ ಶಾಖೆ ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳಿ ಅದು ಕೂಡ ಹಾಕಿದ್ದೇವೆ ಈಗ. ಮತ್ತು ಈಗ ದೊಡ್ಡದಾಗಿ ಇದು ಮಾಡಿ ಫ್ಲೆಕ್ಸ್ ಮಾಡಿ ಹಾಕಲಿಕ್ಕೆ ರೆಡಿ ಮಾಡಿದ್ದೇವೆ ಈಗ, ಅದು ಹಾಕ್ತೇವೆ.
ನಾನು ಒಂದು ನಾಲ್ಕು ತಿಂಗಳ ಹಿಂದೆಗಡೆ ಇದೇ ತರಕ್ಕೆ ಬಂದು ನಾವು ಒಂದಿಷ್ಟು ಸಮಸ್ಯೆಗಳಿದೆ ಅಂತ ನಿಮಗೆ ಖುದ್ದಾಗಿ ಕೊಟ್ಟು ಹೋಗಿದ್ದೀವಿ. ಇಲ್ಲಿ ತನಕ ಯಾವುದೇ ಸಮಸ್ಯೆನ ಬಗೆಹರಿಸ್ಕೊಟ್ಟಿಲ್ಲ. ಅಷ್ಟು ವಿಳಂಬ ಯಾಕೆ ಮಾಡ್ತೀರಿ? ಅಷ್ಟು ಬೇಜವಾಬ್ದಾರಿತನ ಯಾಕೆ? ನಾವು ಕಳೆದ ಸಾರಿ ಬಂದಾಗ ಮಾಹಿತಿ ಹಕ್ಕು ಇರಲಿಲ್ಲ, ಸೊ ನಾವು ಕೊಟ್ಟಿದ್ದಕ್ಕೆ ಅದನ್ನ ಮಾಡಿಟ್ಟಿದ್ವಿ, ಸಂತೋಷ ಆಯ್ತು. ಉಳಿದ ಸಮಸ್ಯೆನ ಆದಷ್ಟು ಬೇಗ ಬಗೆಹರಿಸ್ಬೇಕು, ಆಯ್ತಾ?
ಎಲ್ಲ ಬಗೆಹರಿಸ್ತೇವೆ. ಆಯಿತು, ಪಟ್ಟಿಯಲ್ಲಿ ಸೂಚಿಸಿದ್ದೇವೆ.
ನಮಗೆ ಕಳೆದ ಸಾರಿ ಬಂದಾಗ ತಹಶೀಲ್ದಾರ್ ಸಿಗ್ಲಿಲ್ಲ, ನಿಮಗೆ ನಾವು ಕೊಟ್ಟೋಗಿದ್ವಿ, ಆಯ್ತಾ? ಇದು ಈ ಸಲ ಸಹ ನಿಮಗೆ ಕೊಟ್ಟು ಹೋಗ್ತಾ ಇದ್ವಿ. ಆ ಸಮಸ್ಯೆ ನೀವು ಆದಷ್ಟು ಬೇಗ ಬಗೆಹರಿಸ್ಬೇಕು ದಯವಿಟ್ಟು, ಆಯ್ತಾ?
ಆಯ್ತು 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 ಆಯ್ತು
ಈ ತರಕ್ಕೆ ವಿಳಂಬ ಮಾಡಬೇಡಿ. ಹಲವಾರು ಸಮಸ್ಯೆಗಳಿದೆ. ಪಾಪ ಬಂದಂತ ಸಾರ್ವಜನಿಕರು ನಮಗೆ ಈಗ ಎಷ್ಟು ಸಮಸ್ಯೆ ಹೇಳ್ಕೊಂಡ್ರು ಗೊತ್ತಾ? ಯಾರು ಅವ್ರಿಗೆ ಇದೇ ಕೇಳಿಸ್ಕೊಂತ, ನಾವು ಒಬ್ಬ ಸಾರ್ವಜನಿಕ ಕೆಲಸ ಕಾರ್ಯ ಬಿಟ್ಟು ಇಲ್ಲಿ ಬಂದಿದ್ದಾನೆ, ಏನೋ ನಮ್ ಕೈಲಾದಷ್ಟು ಸಹಾಯ ಮಾಡೋಣ ಅಂದೇ ಇಲ್ಲ. ಅವ್ರು ನಾಳೆ ಬನ್ನಿ, ನಾಳೆ ಬನ್ನಿ, ನಾಳೆ ಬನ್ನಿ ಅಂತ ಅವ್ರಿಗೆ ಇಡೀ ವರ್ಷ ಪೂರ್ತಿ ತುಂಬಿಸ್ಕೊಂತ ಇರ್ತಾರೆ. ಈಗ ಒಬ್ರು ಮೇಲೆ ಬಂದಿದ್ದಾರೆ, ರೇಷನ್ ಕಾರ್ಡು ಬೆಂಗಳೂರಿಂದ ಬಂದಿದ್ದಾರೆ, ನಮ್ಗೆ ಅಲ್ಲಿಂದ ಇಲ್ಲಿ ಕಳ್ಸಿದ್ದಾರೆ, ಬರ್ಸ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು. ಆ ರೇಷನ್ ಒಬ್ಬ ಭಾರತ ದೇಶದಲ್ಲಿ ಎಲ್ಲಿಂದ ಯಾರು ಬೇಕಾದ್ರೂ ತಗೋಬೋದು ಅಂತ ಕಾನೂನು ಇದೆ ಅಲ್ವಾ? ಅಲ್ಲಿಂದ ಪಾಪ ಇಲ್ಲಿ ಕಳ್ಸ್ಕೊಟ್ರು. ನಾವು ಹೇಳಿ ಅವ್ರಿಗೆ ಮತ್ತೆ ಪುನಃ ವಾಪಸ್ ಕಳ್ಸ್ಕೊಟ್ರು, ಅಲ್ಲಿ ಹೋಗಿ ಯಾರು ನಿಮ್ಗೆ ಹೇಳಿದ್ದು ಅಂತ ಹೇಳಿ. ಆ ಥರಕ್ಕೆ ಜನರಿಗೆ ಸಮಸ್ಯೆ ಆಗ್ತಿದೆ, ದಯವಿಟ್ಟು ನೋಡ್ಕೊಳ್ಳಿ ನಮ್ದೆಲ್ಲ, ಹಲವಾರು ಸಮಸ್ಯೆಗಳಿದೆ, ಆಯ್ತಾ?
ಆಯ್ತು ಆಯ್ತು ಆಯ್ತು
ನಾವು ಮತ್ತೆ ಇನ್ನೊಂದ್ಸಲ ಇಲ್ಲಿಗೆ ಪ್ರತಿ ವಾರ ಬರ್ತೀವಿ. ನಾವು ಪ್ರತಿ ವಾರ ಬಂದು ಲಂಚ ಮುಕ್ತ ಅಭಿಯಾನ ಮಾಡಬೇಕು ಅಂತ ನಮ್ಗೆ ನಾವು ಮಾಡ್ತಾ ಇದ್ದೀವಿ.
ಆಯ್ತು ಆಯ್ತು
ಸಾಧ್ಯವಾದಷ್ಟು ಮುಂದೆ ಬಂದ್ರೆ ನಮ್ಗೆ ಯಾವೊಬ್ಬ ಒಂದು ಜನಸಾಮಾನ್ಯನು ಹೇಳ್ಬಾರ್ದು ನಮ್ಗೆ ಈ ಥರ ಸಮಸ್ಯೆ ಇದೆ ಅಂತ.
ಆಯ್ತು
ಆ ಥರ ನೋಡಿಸ್ಕೊಳ್ಳಿ. ಮತ್ತೆ ಎಂಟ್ರೆನ್ಸ್ ಅಲ್ಲಿ ಯಾರು ಕೂಡ I D card ಹಾಕ್ತಾ ಇಲ್ಲ, ದಯವಿಟ್ಟು ಅದನ್ನ ಮೇಂಟೆನೆನ್ಸ್ ಮಾಡಿ.
ಆಯ್ತು.
Thank you.
Sir, ನೀವು ಒಂದೆರಡು ಮಾತು ಹೇಳಿ, ನಿಮಗೆ ಇವತ್ತು ಸಿಕ್ಕಿರೋ ಅಂತ ಅನುಭವ.
ಎಲ್ಲ ಕರ್ನಾಟಕ ರಾಜ್ಯದ ಜನತೆಗೆ ನಮಸ್ತೆ. ಅದೇ ರೀತಿಯಲ್ಲಿ ಕೆ ಆರ್ ಎಸ್ ಪಕ್ಷದ ಸೈನಿಕರಿಗೂ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ. ನಾನು ಇವರೊಂದಿಗೆ ಕೈ ಜೋಡಿಸ್ತೀನಿ, ಯಾಕಂದರೆ ಭ್ರಷ್ಟ ಮುಕ್ತ ಸಮಾಜ ಕಟ್ಟುವ ಉದ್ದೇಶದಿಂದ ಇವರು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ನಿನ್ನೆ ಕಡಬ ತಾಲೂಕು, ಇವತ್ತು ನೋಡಿದರೆ ಬೆಳ್ತಂಗಡಿ ತಾಲೂಕು ಬಂದಾರೆ. ಅವ ನಾನು ಬಂದೆ ಅವರೊಟ್ಟಿಗೆ ಕಚೇರಿಗೆ ಬಂದಿದ್ದೀನಿ. ನೋಡಿ, ಅದರ ಮುಂದೆ ಇವಾಗ ಅದರ ಮಧ್ಯದಲ್ಲಿ ಒಂದಷ್ಟು ಒಂದು ಅವರ ಮಾಹಿತಿ ಅಂತ ನೋಡಿ, ಅವ್ರಿಗೆ ಏನು ಹೇಳ್ತಾರೆ ನೋಡೋಣ, ಅದನ್ನು ತೋರಿಸ್ಬೇಕು, ಅದು ತೋರಿಸಿ. ಹಾಂ.
ಮಾತಾಡೋ ಗೊತ್ತಾಯಿತು ನಿಮ್ಮದೊಂದು
ಸ್ವಲ್ಪ ಗಟ್ಟಿ ಮಾತಾಡಿ ಸರ್.
ನಿಮ್ಮ ಹೆಸರೇನು ಸರ್? ನಿಮ್ಮ ಹೆಸರು ಹೇಳಿ ಫಸ್ಟು.
ಕರ್ಣ ಪೂಜಾರಿ ಅಂತ.
ಧರ್ಮ ಪೂಜಾರಿ. ನೀವು ಬಂದಿರೋದು?
ಎಲ್ಲಿಂದ ಬಂದಿದ್ದೀರಾ?
ನಾವು ಕೊಕ್ರಡಿ,
ಎಲ್ಲಿ
ಕೋಕ್ರಾಡಿ.
ಕೊಕ್ರಡಿ ಕೌಕ್ರಡಿ ಅಲ್ಲ, ಕೊಕ್ರಡಿ, ಇಲ್ಲಿ ವೇಣೂರಿ ಕಾವಿ ಹತ್ತಿರ.
ಹಾ, ವೇಣೂರು ಆಚೆ ಸಾವ್ಯದಲ್ಲಿ, ಸಾವ್ಯ ಕಡೆ.
ಇಲ್ಲಿ ಬಂದ ಉದ್ದೇಶ?
ಇದು ಶಾಲೆಗೆ ಏನಾದ್ರು ನೋಡಿ ಫೈಲ್ ತೋರಿಸ್ತೇನೆ ನಿಮಗೆ. ಈಗ
ತೆಗೆದೆಲ್ಲ ತೋರಿಸಿ
ನೋಡಿ, ಇದೆಲ್ಲ ಈಗ ಸರಿ ಇಲ್ಲ ಅಂತ ಇದ್ರು.
ಸರ್.
ಅಲ್ಲ, ನೀವು ಬಂದ್ ಹಾಂ
ಒಂದು ನಿಮಿಷ ಸರ್, ಇಲ್ಲಿ ಬಂದಿರೋ ಉದ್ದೇಶ ಏನು ಸರ್?
ಇದಕ್ಕೆ ಬಂದ ಶಾಲಾ ಶಾಲಾಗೇಣಿ ಅಂತ ಉಂಟು.
ಏನು ಅದೇ ಹೇಳಿ. ಹಾಂ,
ಇದು ನಾ ಜಾಗ ನಮಗೆ ವೀಲ್ನಾಮ ಮಾಡಿದ್ರು, ನನ್ನ ಹೆಂಡತಿಯ ತಾಯಿ ಮಾಡಿಕೊಟ್ಟದ್ದು. ಅದರಲ್ಲಿ ಒಂದು ಹೆಸರುಂಟು ಶಾಲೆಗೇಣಿ ಅಂತ. ಮೊದಲು ತೆಗೆದಿದ್ದೆ, ಪುನಃ ಬಂದಿದೆ. ಅದು ಅದಕ್ಕೆ ಬೇಕಾದ ಅದನ್ನು ಈಗ ಏನಾದರೂ ಕೊಡಬೇಕಂದ್ರೆ ಅದು ಅದರೊಂದು ಹೆಸರುಂಟು, ಚು ಶಾಲಾ ಶಾಲಗೇಣಿ ಅಂತ.
ಇವಾಗ ಶಾಲೆ ಕೊಡ್ಬೇಕಂತ, ಶಾಲಾ ಗೇಣಿ
ಗೇಣಿ ಅಂದ್ರೆ ಇವರು ಮುಂಚೆ ಲೀಸ್
ನೋಡಿ,
ಸಾಲ ಗೇಣಿ.
ತಗೊಂಡಿರೋದು.
ಅಲ್ಲಿ ಆರ್ ಟಿ ಸಿಯಲ್ಲಿ ಉಂಟು ನೋಡಿ, ಇದು ಶಾಲಗೇಣಿ ಕೊರಗ ಪೂಜಾರಿ.
ಹೌದೌದು. ಇದನ್ನ ರಿಮೂವ್ ಮಾಡ್ಬೇಕಾ?
ಇದನ್ನು ತೆಗಿಬೇಕು.
ತೆಗಿಬೇಕು.
ಹಾಂ,
ಈಗ ಇವರು ಏನು ಅಧಿಕಾರಿಗಳು ಏನಂತ ಹೇಳ್ತಾರೆ ಅದಕ್ಕೆ? ಕೊಟ್ಟಿದ್ದೀರಾ?
ಅದಕ್ಕೆ ಒಂದೊಂದು ಪೈರು ಏಸು ಹತ್ರವಾಗಿ ಏಸು ಹತ್ರ ಪುನಃ ಎಷ್ಟು ಸಲ ಎರಡು ವರ್ಷದಿಂದ ನಡೀತಾ ಇದೆ, ಇದುವರೆಗೆ ಅದೊಂದು ಇದು ಸರಿ ಆಗಲಿಲ್ಲ.
ಹ್ಮ್
ಈಗ ನೀ ಹೊಸ ಈ ಬಂದಿದ್ದಾರೆ, ಅದನ್ನು ಸರಿ ಮಾಡ್ತೇನೆ. ಅವರು ಬರೆದು ಕೊಟ್ಟದ್ದು ಮೊದಲು ಕೊಟ್ಟು,
ಇದು ಬರೆದು ಕೊಟ್ಟದ್ದು ಯಾವಾಗ?
ಇದು ಮೊನ್ನೆ ಬರೆದು ಕೊಟ್ಟದ್ದು, ಇವತ್ತು ಹೋಗಿ ಅಂತ.
ಡೇಟ್ ಹಾಕಿಲ್ಲ ಇದರಲ್ಲಿ?
ಹ್ಞೂ,
ಇದೆ ಎಂಟನೇ ತಾರೀಕು.
ಡೇಟ್ ಹಾಕಿಲ್ಲ.
ಎರಡನೇ ತಾರೀಕು.
ಎಂಟು ಏಳು ಅಲ್ಲ, ಅದು
ಹ್ಞೂ, ಇದು
ಅಲ್ಲ ಅಲ್ಲ, ಸರ್ ಸರ್ ನಂಬರ್
ಇದು survey number, survey number ಅದು.
ಎಲ್ಲ ಇದು survey number, ಇದು ಸರ್ವೆ ನಂಬರ
ಡೇಟೇ ಹಾಕ್ಲಿಲ್ಲ ಬಿಡಿ ಇಲ್ಲಿ,
ಇಲ್ಲ,
ಆಗಲಿಲ್ಲ.
ಅವರ ಯೋಗ್ಯತೆ ಅಷ್ಟಿದೆ ಹಂಗಾದ್ರೆ, ಒಂದು ಡೇಟ್ ಹಾಕ್ಲಿಕ್ಕೆ ಯೋಗ್ಯತೆ ಇಲ್ಲ ಅವರಿಗೆ.
ಡೇಟೇ ಹಾಕ್ಲಿಲ್ಲ ಇಲ್ಲಿ. ಸರ್ವೆ ನಂಬರ್ ಐವತ್ತೆಂಟು,
ಇವ್ರು ಲಂಚ ಕೊಟ್ಟು ಬಂದಿರ್ತಾರೆ
ಹಾಂ, ಇದೊಂದು ಕೊಟ್ಟಿದ್ದಾರೆ.
ಅಲ್ಲ, ಒಂದು ವಿಷಯ ಮಾಡಿ ನೇರವಾಗಿ
ಉತ್ತಮ ಜಾಗ ನಲವತ್ತೈದು ಸೆನ್ಸ್. ಬನ್ನಿ ಅವ್ರಿಗೆ ಕೇಳೋ ಬನ್ನಿ.
ಮತ್ತೇನು ಏನು
ತರಿಸ್ತಾರಲ್ಲ ಅವ್ರ ಹತ್ರನೇ ಕರ್ಕೊಂಡೋಗಿ
ಬನ್ನಿ.
ಏನು ಐದು ಲಕ್ಷದೇನೋ ಹೇಳ್ತಾ ಇದ್ರಲ್ಲ ಲಂಚ ಏನು?
ತಗೊಳ್ಳಿ ಅದು. ಅವ್ರು ಕರ್ಕೊಂಡೋಗಿ ಫಸ್ಟಿಗೆ ತಗೊಳ್ಳಿ ಅದೆಲ್ಲ.
ಅದು ಇದ್ರಲ್ಲಿ ಇಟ್ಕೊಳ್ಳಿ, ಕವರ್ ಕವರಲ್ಲಿ ಹಾಕೊಳ್ಳಿ.
ಅವ್ರು ಎರಡು ವರ್ಷದ ಓಡಾಡಿದ ಜಾಗದ ಪತ್ರ ಎಲ್ಲ ತೋರಿಸಿ ಅಲ್ಲಿ ಅವರಿಗೆ, ಎಲ್ಲ ತೋರಿಸಿ ಲೈವಲ್ಲಿ. ಹಾಂ, ಒಂದು ಕಚೇರಿಗೆ ಪಾಪ ಬರ್ತಾ ಇರೋದು.
ಅವರು ಬೇಸತ್ತು ಹೋಗಿದ್ದಾರೆ. ನಿಮ್ದು ಏಜ್ ಎಷ್ಟು ಸರ್?
ಇನ್ನೊಂದು ಇನ್ನೂ ಕೂಡ ಉಂಟು, ಅಲ್ಲಿ ಉಂಟು ಸಾಲ ವಿ ಆಫೀಸಲ್ಲಿ ಉಂಟು ಇಷ್ಟು ಫೈಲು.
ಹಾಂ,
ಈಗ ಎಷ್ಟು ತಿಂಗಳಿಂದ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಎರಡು ವರ್ಷದಿಂದ, ಎರಡು ವರ್ಷ ಜಾಸ್ತಿ ಆಯಿತು
ಎರಡು ವರ್ಷದಿಂದ.
ನಿಮ್ಮದು ಪ್ರಾಯ ಎಷ್ಟು ನಿಮ್ಮದು?
ನಮಗೆ. ಅರು ಎಪ್ಪತ್ತೊಂದು, ಹಾಂ, ಐವತ್ತೆಂಟು.
ಹಾಂ, ಎಪ್ಪತ್ತೊಂದು ವರ್ಷದ ಒಬ್ಬ ಹಿರಿಯ ಸಾರ್ವಜನಿಕರನ್ನು ಎಷ್ಟು ಸತಾಯಿಸ್ತಾ ಇದ್ದಾರೆ ನೋಡಿ ನೀವು.
ಅರ್ಜೆಂಟ್ ಮಾಡಬೇಕು ನಿಧಾನಕ್ಕೆ, ನಾವು ಇಲ್ಲೇ ಇದ್ದೀವಿ. ಹಾಂ, ತಗೊಳ್ಳಿ.
ಆಯ್ತು,
ಬನ್ನಿ
ಏನಂತ ಕೇಳೋಣ, ಏನಾಗಿದೆ ಅಂತ ಹಿಡ್ಕೊಳ್ಬೇಕಾ?
ಲೈವಲ್ಲಿ ಉಂಟು.
ಬೇಡ ಬೇಡ ಬೇಡ.
ಹೌದಾ?
ಡೈರೆಕ್ಟ್ ಇವ್ರ ಹತ್ರ ಹೋಗುವ ಬನ್ನಿ.
ಎಲ್ಲಿ ಆಫೀಸು?
ಅಲ್ಲ ತರಿಸ್ತಾರೆ, ಬನ್ನಿ ಅಲ್ಲೇ ಕೇಳೋಣ.
ನೀವು ಕೊಟ್ಟಿದ್ದೆಲ್ಲಿ? ಯಾವ ಆಫೀಸಲ್ಲಿ ಕೊಟ್ಟಿದ್ದು? ಯಾವ ಇಲಾಖೆಯಲ್ಲಿ ಕೊಟ್ಟಿದ್ದು?
ಇದು ಇದು ಡಾಕ್ಯುಮೆಂಟ್ ತಹಸೀಲ್ದಾರ್ ಕೊಡಲಿ.
ಈ ಡಾಕ್ಯುಮೆಂಟ್ಸ್ ಯಾರು ಕೊಟ್ಟರಿ ನೀವು? ತಹಶೀಲ್ದಾರ್ ಕೊಡಲಿ ಕೊಟ್ಟಿದ್ದೀರಾ ನೀವು?
ಹೌದು,
ಅಲ್ಲಿ
ಇದೆಲ್ಲ ಕೊಟ್ಟಿದ್ದು ಎಲ್ಲಿ ಅಂತ?
ಇದು ತಹಸೀಲ್ದಾರ್ ಇಲ್ಲಿ ನೋಡಿ, ಪ್ರತಿಮಾ ಮೇಡಮ್ಗೆ ಕೊಡಿ, ಪ್ರತಿಮಾ ಮೇಡಮ್ಗೆ ಕೊಡಿ ಅಂತ ಹೇಳಿದ್ರು.
ಹೋಗುವ ತಹಸೀಲ್ದಾರ್ ಆಯ್ತು, ಬನ್ನಿ. ಪ್ರತಿಮಾ ಮೇಡಮ್ ಯಾರು?
ಮೇಡಮ್, ಇದು ಈ ಆರ್ ಟಿ ಸಿಯಲ್ಲಿ ಚಾಗೇಣಿ ಕೊರಗಪ್ಪ ಪೂಜಾರಿ ಅಂತ ಬರ್ತಾರೆ. ಸೊ ಇದು ರಿಮೂವ್ ಆಗಬೇಕು ಅಂತೇಳಿ ಅವ್ರು ಸುಮಾರು ದಿನದ ಅರ್ಜಿ ಕೊಟ್ಟು ಹೋಗ್ತಾರೆ.
ಟೂ ಇಯರ್ಸಿಂದ ಬರ್ತಾ ಇದ್ದಾರೆ ಅದಕ್ಕೆ.
ಯಾವ ಗ್ರಾಮ?
ಕೊಕ್ಕಡಿ ಕೊಕ್ಕಡಿ ಕೊಕ್ಕಡಿ.
ವೇಣೂರು ವೇಣೂರು ಅನ್ಸುತ್ತೆ, ಕೊಕ್ರಾಡಿ.
ಕೊಕ್ರಾಡಿಯಾ?
ಹ್ಞೂ,
ಕೊಕ್ರಾಡಿ
ಹೋಗಿ ನೀವು
ಕೊಟ್ಟಿದ್ದಾರೆ.
ಫೈಲ್ ಇವ್ರ ಕೈಲೇ ಇದೆ, ಫೈಲ್ ನಿಮ್ಮ ಕೈಲೇ ಇದೆ.
ಎ ಸಿ ಹತ್ರ ಕಳಿಸಿದ್ರಂತಲ್ಲ.
ಕೊಟ್ಟು ಇನ್ನೊಂದು ಫೈಲ್ ಅಲ್ಲಿ ಉಂಟು, ಎ ಸಿಗೆ ಹೋಗಿ ಅಲ್ಲಿ ಗ್ರಾಮದಲ್ಲಿ ಉಂಟು.
ಅದು ಎ ಸಿ ಅವ್ರ ಹತ್ರ ಉಂಟು, ಉಂಟಾ? ಅದು ಮಾಡಿಸ್ಕೊಂಡ್ಬಂದ್ರೆ ಆಯ್ತಂತೆ.
ಹೌದು.
ವಿ ಇಂದ
ಅಲ್ಲ, ಈ ಇದು ಹೊಸದು ಇನ್ನೊಂದು ಮಾಡಬೇಕು.
ಯಾರು ಹೇಳಿದ್ದು?
ಈ ಹೌದು,
ಹೇಳಿದ್ರ?
ಅಲ್ಲ, ಈಗ ಆರ್ ಟಿ ಸಿಯಲ್ಲಿ ಚಾಗೇಣಿ ಕೊಟ್ಟು ಬರ್ತಾ
ಇಲ್ಲಿ
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಇದೆ ಅಲ್ವಾ, ಅದನ್ನು ತೋರಿಸ್ಲಿಕ್ಕೆ
ಪ್ರತಿಮೆ, ಇದು ಪ್ರತಿಮೆ ಮಾಡಿ
ಆಲ್ರೆಡಿ ಫೈಲ್ ಪುಟಪ್ ಆಗಿದೆ, ಫೈಲ್ ಪುಟಪ್ ಆಗಿದೆ ಆಲ್ರೆಡಿ. ಎ ಸಿಗೆ ಹೋಗಿದೆ,
ಓ ಓ
ಎ ಸಿ ಹತ್ರ ಹೋಗ್ಬೇಕದು.
ಎ ಸಿಗೆ ಆಲ್ರೆಡಿ ಹೋಗಿ ರಿಟರ್ನ್ ಬಂದ ಫೈಲು ಅದು ವಿ ಹತ್ರ ಇದೆ. ಸರ್ ಹೋಗಿ ಮಾತಾಡಿದ್ರೆ ಆಯ್ತು.
ಮಾತಾಡ್ತೇನೆ, ಅದೇ ಏನೇ ಬರೆದು ಕೊಟ್ಟದ್ದು ನೀವು.
ಈಗ ಫೈಲ್ ಅವರೇ ಕೊಟ್ಟದ್ದಾ?
ಹ್ಞೂ ಹೌದು.
ಒಂದು ಕೊಡಿ, ನಾನು ಟಪಲಲ್ಲಿ ಮಾಡಿ ಕೊಡ್ತೇನೆ. ಇಲ್ಲ, ಟಪಲಲ್ಲಿ ಕೊಟ್ಟಿದ್ದೆ.
ಅಲ್ಲಿ ಕೊಡಿ, ಮಾಡಿಸಿ ಕೊಡ್ತಾರೆ ಅವರು.
ಈಗ ಮನೆಗಾರರು ಇದ್ದರು, ಇದೆಲ್ಲ ಅರ್ಜಿ ಬರೆದದ್ದು ಸರಿ ಇಲ್ಲ, ಸರಿ ಮಾಡಿಸ್ಬೇಕು.
ಈಗ ಮನೆಗೆ ರಿಪೋರ್ಟ್ ಮಾಡಿದಾರೆ ಅದರಲ್ಲಿ ಏನಂತ ಹೇಳಿದ್ರು?
ಇದೆಲ್ಲ ಮಾಡಲಿಲ್ಲ, ರಿಪೋರ್ಟ್ ಮಾಡಲಿಲ್ಲ.
ಏನಂದ್ರು?
ಅದು ಅರ್ಜಿ ಬರೆದದ್ದು ಸರಿ ಇಲ್ಲ, ಅದು ಯಾರು ಈ
ಅಷ್ಟೇ ಕಚೇರಿ ಅಧಿಕಾರಿಗಳ I D card ತೋರಿಸಿ ಬರ್ಬೇಕಲ್ಲ.
ಅಲ್ಲಿ ಕೇಳಿ.
ಬರ್ತಾರೆ, ಅವರು ಬಂದ ಮೇಲೆ ಮಾತಾಡುವ ಅಂತ ಹೇಳಿ.
ಆಯ್ತು ಆಯ್ತು.
ವಿ ಹತ್ರ ಮಾತಾಡಿದ್ರೆ ಆಯ್ತು.
ಈಗ ಅದು ಎಲ್ಲಿ ಕೊಡ್ಬೇಕು ಹೇಳಿ?
ಈಗ ನಾನು ಹೇಳ್ತಾ ಇರೋದು ಅವ್ರು ಮನೆಗೆ ರಿಪೋರ್ಟ್ ಹಾಕ್ಬೇಕಷ್ಟೇ. ಮನೆಗೆ ರಿಪೋರ್ಟ್ ಅಂದ್ರೆ
ಮುಗೀತು ಅಷ್ಟೇನಾ ಲಾಸ್ಟು?
ಇಲ್ಲ, ಮನೆಗಾರ ಬಂದು ರಿಪೋರ್ಟ್ ಹಾಕಿ ಕೊಟ್ಟರೆ ನಾವು ಎ ಸಿ ಕಳಿಸ್ಕೊಡ್ತೇವೆ.
ಅಲ್ಲ ಸರ್,
ಎ ಸಿಗೆ ಹೋಗಿ ಬಂದ್ ಬಂದಿದೆ ಅಂತ ನೀವು ಹೇಳ್ತೀರಿ.
ರಿಟರ್ನ್ ಬಂದ ಫೈಲು ಮರು ತನಿಖೆಗೆ ಎಲ್ಲ ಬಂದ ಫೈಲು.
ರಿಟರ್ನ್ ಬಂದದ್ದು ಅದು, ರಿಟರ್ನ್ ಬಂದದ್ದು ಯಾಕೆ ರಿಟರ್ನ್ ಬಂದದ್ದು ಅದು? ರಿಟರ್ನ್ ಯಾಕೆ ಬಂದದ್ದು?
ಅಲ್ಲಿ ಅವ್ರು ಎ ಸಿ ಕಳಿಸಿದ ಫೈಲ್ ಇರ್ಲಿಲ್ಲ. ವಿ ಹತ್ರ ನಾನು ಮಾತಾಡ್ತೇನೆ, ಒಮ್ಮೆ ಕೇಳ್ಕೊತೇನೆ, ಏನು ಅಂತ ನನಗೂ ಗೊತ್ತಿಲ್ಲ. ಅವ್ರು ವಿ ಹತ್ರ ಮಾತಾಡ್ಬೇಕು, ನಾನು ಕೇಳ್ತೇನೆ.
ಸರಿ, ಅವಿಯಾಗಿ ಅವರು ಇದು ಇಟ್ಕೊಳ್ಳಿ ನೀವು.
ಈಗ ನೀವು
ಹ್ಞೂ
ಎಲ್ಲಿ ಕೊಡ್ಬೇಕಿದು?
ಇರ್ಲಿ,
ನಿಮ್ಮ ಹತ್ರ ಇಟ್ಕೊಳ್ಳಿ. ಮತ್ತೆ ಈಗ ಯಾವಾಗ ಬರ್ಬೇಕು ಅವರು?
ನಾನು ಹೇಳ್ತೇನೆ, ನಾನು ಕೇಳಿ ಹೇಳ್ತೇನೆ.
ಮತ್ತೆ ಬಂದವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ವಿ ಅವ್ರನ್ನ ಮಾತಾಡ್ತಾರೆ.
ಆಯ್ತು ಸರ್, ಆಯ್ತು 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 ಆಯ್ತು.
ಮಾತಾಡಿದ ನಂತರ ಅದು ಸಮಸ್ಯೆ ಬಗೆಹರಿಸ್ಕೊಡ್ತಾರೆ. ಇಲ್ಲ ಅಂತಂದ್ರೆ ನಮ್ಮ ನಂಬರ್ ಉಂಟಲ್ವಾ, ಕಾಂಟ್ಯಾಕ್ಟ್ ಮಾಡಿ.
ಹಾಂ,
ನಾವು ಪ್ರತಿ ವಾರ ಗುರುವಾರ ಗುರುವಾರ ಇಲ್ಲಿ ಬರ್ತಾ ಇರ್ತೀವಿ, ಆಯ್ತಾ?
ಹೌದಾ?
ಅಲ್ಲ, ಇದೊಂದು ಕೇಳಿ, ಇದು ಎರಡು ವರ್ಷ ಬೇಕಾ ಈ ಥರ ಮಾಡೋ ಬರೋದಕ್ಕೆ?
ನಿಮ್ಮ ಅದರಲ್ಲಿ ಉಂಟಾ? ಸರಿ.
ಹಾಂ, ಇದು ಎಷ್ಟು ದಿನ ಕೊಡ್ತಾ ಇದ್ದೀರಿ? ಇದು ಎಷ್ಟು ದಿನ ಆಯಿತು?
ಎರಡು ವರ್ಷ ಜಾಸ್ತಿ ಆಯಿತು ಇದಕ್ಕೆ.
ಎರಡು ಟೂ ಇಯರ್ ಸರ್.
ಎರಡು ವರ್ಷ ಬೇಕಾ ಇದಕ್ಕೆ ಮಾಡ್ಕೊಡ್ಲಿಕ್ಕೆ?
ಅದು ಏಳು ವರ್ಷ ನನಗೆ ಗೊತ್ತಿಲ್ಲ. ಬಂದದ್ದು ನಮಗೆ ಮೊನ್ನೆ ಬಂದದ್ದು ನಾವು ಎ ಸಿ ಕಳಿಸಿ ಆಗಿದೆ. ಅದೀಗ ಬಂದದ್ದು ನಂಗೆ ರಿಟರ್ನ್ ಬಂದದ್ದು ವಿ ಹತ್ರ ಕೇಳಿ ಹೇಳ್ತೇನೆ ನಾನು ಏನು ಅಂತ ಡೀಟೇಲ್ಸ್ ಹೇಳ್ತೇನೆ ನಾನು.
ಇದು ಎರಡು ವರ್ಷದಿಂದ ಯಾರಿಗೆ ಕೊಡ್ತಾ ಇದ್ರಿ ಇದು ಫೈಲು?
ಎರಡು ವರ್ಷದಿಂದ ಮನೆಗಾರ ಕೊಟ್ಟು ಎಲ್ಲ ಸ್ಟೇಟ್ಮೆಂಟ್ ಇಲ್ಲಿಗೆ ಬಂದು ಇವ ಇವರು ಕಳಿಸಿದ್ದು ಎ ಸಿಗೆ
ಅದೆಲ್ಲ ಆಗಿದೆ, ಒಮ್ಮೆ ಹೋಗಿದೆ, ವಿಚಾರಿಸಿ ಹೋಗಿದೆ ಅದು. ಒಮ್ಮೆ ಹೋಗಿ ರಿಟರ್ನ್ ಬಂದ ಫೈಲ್ ಅದು. ಅದೇನು ಅಂತ ಡೀಟೇಲ್ಸ್ ನಾನು ಅಪ್ಡೇಟ್ ಮಾಡ್ತೇನೆ.
ರಿಟರ್ನ್ ಬಂದಿದೆ. ಮತ್ತು ನಮ್ಮ ವಿ ಉಂಟಲ್ಲ, ಅವರು ಮಾಡುವುದೇ ಇಲ್ಲ. ಕಳಿಸಿದ ಕಳಿಸಿದ ಮೇಲೆ ನಾವು ಇಲ್ಲಿ ಬಂದು ಇವರ ಹತ್ರ ಕೇಳುವುದು, ಅಲ್ಲಿಗೆ ಹೇಳುವುದು, ಇಲ್ಲಿಗೆ ಹೇಳುವುದು.
ಅಲ್ಲಿಗೆ ಹೋಗುವ, ಕರ್ಕೊಂಡು
ನಿಮ್ಮ ವಿ ಅಂದರೆ ಯಾವ ಗ್ರಾಮದಲ್ಲಿ?
ನಮ್ಮ ಅವರು ಈಗ ಸಸ್ಪೆಂಡ್
ಕೊಕ್ರಾಡಿ.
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 ಸಸ್ಪೆಂಡ್ ಆಗಿದೆ ಅಲ್ಲ ಈಗ.
ಹಾಂ, ಸಸ್ಪೆಂಡಾ?
ಈಗ ಇದು ಮತ್ತೆ ಬಂದವ್ರನ್ನ ಭೇಟಿಯಾಗಿ
ಹಾಂ, ಅವರು ದುಡ್ಡು ತಗೊಂಡದ್ದು ಸಸ್ಪೆಂಡ್ ಆಗಿದೆ.
ಇಲ್ಲ, ನಾನು ಮಾಹಿತಿ ಕೊಡ್ತೇನೆ, ನಾನು ಡೀಟೇಲ್ಸ್ ಅಪ್ಡೇಟ್ ಮಾಡ್ತೇನೆ.
ಮತ್ತೆ ಬಂದವ್ರನ್ನ ಭೇಟಿಯಾಗಿ ಪೂರ್ತಿ ಸಂಪೂರ್ಣ ಮಾಹಿತಿ ಕೊಡ್ತಾರೆ.
ಆಯಿತು ಸರ್, ಓಕೆ. ಹೌದು,
ಯಾವಾಗ
ಅದೇ ತರಕ್ಕೆ ಮಾಡಿ ಮತ್ತೆ ಲೇಟ್ ಆಗಿ ಮತ್ತೆ ವಿಳಂಬ ಮಾಡಿದಾಗ ನಮಗೆ ಕಾಂಟ್ಯಾಕ್ಟ್ ಮಾಡಿ.
ಹಾಂ, ಆಯಿತು, ಓಕೆ.
ಯಾವಾಗ ಬರ್ಬೇಕು ಹೇಳಿ, ಯಾವಾಗ ಬರಬೇಕು
ಅಲ್ಲಿ ಮತ್ತೆ ಅವ್ರು ಮಾತಾಡ್ತಾರೆ,
ಅವರು ಮಾಹಿತಿ ಕೊಡ್ತಾರೆ, ಕರೆಕ್ಟಾಗಿ ಒಂದು ಮಾಹಿತಿ ಕೊಡಿ ಅವರಿಗೆ ಏನಂತೇಳಿ, ಆಯ್ತಾ?
ಮತ್ತೆ ಮಾತಾಡ್ತಾರೆ.
ಮತ್ತೆ ಏನಾದ್ರು ಬಂದರೆ ನೀವು ಕಾಲ್ ಮಾಡಿ.
ಇರ್ಲಿ ಇರ್ಲಿ.
ಆಯ್ತು ಆಯ್ತು.
ಆ ಮೇಲೆ ಹೋಗೋಣ, ಅಲ್ಲಿ ಫೈಲ್ ಸಿಕ್ಕಿದೆ ಇವಾಗ.
ಅಂದ? ಹಾಂ, ಹೋಗುವ ಅಲ್ಲಿ.
ಆ ಸರ್ವೇರಿಗೆ ಒಂದು ಮಲ್ಲು ಅಂತ ಸರ್ವೇರ್ ಇದ್ದಾರೆ, ಅವರಿಗೆ ಒಂದು ಮಾಡ್ಕೊಡ್ಲಿಕ್ಕೆ ಹೇಳಬೇಕು. ಬನ್ನಿ, ಸರ್ವೇರ್ ಮೇಲೆ ಇದ್ದಾರಲ್ಲ, ಹಾಂ ಬನ್ನಿ
ಇವ್ರದ್ದೊಂದು ವಿಷಯ ಸ್ವಲ್ಪ ಹೇಳಿ ಕೃಷ್ಣ ಅವರಿಗೆ ಗೊತ್ತಾಗಲಿ. ಇಲ್ಲೇ
ಬನ್ನಿ ಸ್ವಲ್ಪ, ಬನ್ನಿ.
ಬನ್ನಿ ಬನ್ನಿ, ಒಂದು ನಿಮಿಷ, ಇಲ್ಲಿ ಮನ ಅಲ್ಲ ಹೊರಟ್ರಾ?
ಇಲ್ಲೇ ಇಲ್ಲಿ ಇಲ್ಲೇ.
ಸರಿ ಸರಿ, ಓಕೆ, ಸರಿ.
ಇಲ್ಲೇ ಇಲ್ಲೇ.
ಇಲ್ಲಿ ಮತ್ತೆ ಬನ್ನಿ. ಅಮ್ಮ, ನಿಮ್ಮ ಹೆಸರೇನು ಹೇಳಿ?
ಯಶೋಧ.
ಯಾವ ಊರು ಯಾವುದು?
ವೇಣೂರು.
ವೇಣೂರು. ಇಲ್ಲಿ ಯಾವ ಉದ್ದೇಶಕ್ಕೆ ಬಂದಿರೋದು?
ನಾನು ರೆಕಾರ್ಡ್ ನನಗೆ ಬೇರೆಯವರ ರೆಕಾರ್ಡ್ ನನಗೆ ಮಾಡಿಕೊಟ್ಟಿದ್ದಾರೆ.
ಯಾವುದು? ನೈಂಟಿ ಫೋರ್ ಸಿ ಅಲ್ಲಿ.
ಹೌದು, ನೈಂಟಿ ಫೋರ್ಟಿಯಲ್ಲಿ ಬೇರೆ ರೆಕಾರ್ಡ್ ಸರ್ವೆ ನಂಬರ್ ಚೇಂಜ್ ಮಾಡಿದ್ದಾರೆ.
ಹಾಂ, ಸರ್ವೆ ನಂಬರು ಚೇಂಜ್ ಆಗಿದೆ.
ನಾನು ಎಷ್ಟು ಸಮಯದ ಬಂದಿದ್ದೇನೆ.
ಹಾಂ, ಅದು ಒಂದು ನಿಮಿಷ, ಒಂದು ಅಲ್ಲ ಒಂದು ನಿಮಿಷ. ಇವಾಗ ರೆಕಾರ್ಡಲ್ಲಿ ಇರೋ ಸರ್ವೆ ನಂಬರ್ ಯಾವುದು?
ಎಂಬತ್ತೆಂಟು.
ಎಂಬತ್ತೆಂಟು. ನಿಮಗೆ ಆಗಬೇಕಾದ ಸರ್ವೆ ನಂಬರ್ ಯಾವುದು?
ಎಂಬತ್ತೊಂಬತ್ತು.
ಎಂಬತ್ತೊಂಬತ್ತು. ನಿಮಗೆ ನೈಂಟಿ ಫೋರ್ಸಲ್ಲಿ ಹಕ್ಕುಪತ್ರ ಸಿಕ್ಕಿ ಎಷ್ಟು ವರ್ಷ ಆಯಿತು?
ಐದು ಆರು ವರ್ಷ.
ಆರು ವರ್ಷ ಆಯಿತು. ನಿಮಗೆ ಯಾವಾಗ ಗೊತ್ತಾಗಿದ್ದು ಸರ್ವೆ ನಂಬರ್ ಚೇಂಜ್ ಆಗಿದೆ ಅಂತ ಯಾವಾಗ ಗೊತ್ತಾಗಿರೋದು?
ನನಗೆ ಮೊನ್ನೆ ಗೊತ್ತಾಯ್ತು, ಒಂದು ಎರಡು ತಿಂಗಳ ನಂತರ.
ಎರಡು ತಿಂಗಳ ಹಿಂದೆನಾ?
ಹ್ಞೂ,
ಏಕೆ, ಯಾವ ಥರ ಗೊತ್ತಾಯಿತು?
ಅದು ನಾನು ಪಂಚಾಯತಿಗೆ ಬಾವಿಗೆ ಅರ್ಜಿ ಇಡುವಾಗ ಸಿಕ್ಕಿದೆ.
ಹಾಂ
ಅದು ಚಿಂತಿಲ್ಲ, ಮನೆಗೆ ಅರ್ಜಿ ಇಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದೆ. ನಮ್ಮ ಮನೆ ಎಲ್ಲ ಹೋಗಿದೆ, ಅದುವೇ ನನಗೆ ತಲೆ ಬಿಸಿ.
ಹಾಂ
ಅದಕ್ಕೆ ಇದು ಇಟ್ಟರೆ ಆದರೆ ಅದನ್ನು ಇಟ್ಟು ಲೋನ್ ತೆಗೆದು ಮಾಡಬೇಕಲ್ಲ.
ಹಾಂ ಈ ಪಂಚಾಯತಿಂದ ಏನಾದ್ರು ಮನೆ ಕಟ್ಟಲಿಕ್ಕೆ ಕೊಡೋದಾ, ಅದಾ ಸ ಬ್ಯಾಂಕಿಂದ ಲೋನ್ ತಗೊಳ್ಬೇಕಾ?
ಹೌದು ಹೌದು, ಅದು ಪಂಚಾಯತಿ ಸಾಕು ಆಗಲಿಲ್ಲ, ಇನ್ನು ಕೂಡ ಆಗುದಿಲ್ಲ ಹೇಳಿದ್ದಾರೆ.
ಹಾಂ ಹಾಂ
ಅದಕ್ಕೆ ನಾನು ಏನು ಬ್ಯಾಂಕಲ್ಲಿ ಇಟ್ಟು ಏನಾದ್ರು ಮಾಡುದು ಅಂತ ಎಣಿಸಿದೆ.
ಹಾಂ ಗಟ್ಟಿಯಾಗಿ ಹೇಳಿ.
ಬ್ಯಾಂಕಿನಲ್ಲಿ ಹಣ ಇದು ತೆಗೆದು ಸಾಲ.
ಹಾಂ, ಸಾಲ ತಗೊಳ್ಳೋದು, ಮನೆ ಕಟ್ಟಲಿಕ್ಕೆ ಸಾಲ ತಗೊಳ್ಳೋ ಅಂತ ಪ್ಲ್ಯಾನ್ ಮಾಡಿದಿರಿ.
ಹೌದು ಹೌದು.
ಸರಿ, ಅದು ಆಗಿಲ್ಲ. ಅದಕ್ಕೆ ಇವಾಗ ಎಷ್ಟು ಟೈಮಿಂದ ಈ ಬೆಳ್ತಂಗಡಿ ತಾಲೂಕು ಕಚೇರಿ ಬಂದು ಹೋಗ್ತಾ ಇದ್ದೀರಿ ಆ ಚೇಂಜ್ ಮಾಡಲಿಕ್ಕೆ?
ಏ ಅದು ಸಿಕ್ಕಿದ್ರಿಂದ ನಾನು ಯಾವಾಗ ಬರ್ತಾ ಇದ್ದೇನೆ, ಎಷ್ಟು ಎರಡು ಮೂರು ವರ್ಷ ಬರ್ ಹದಿನಾಲ್ಕು ವರ್ಷದಿಂದ ನಾನು ಬರ್ತಿದ್ದೇನೆ.
ಎಷ್ಟು ಟೈಮಿಂದ? ಮೂರು ವರ್ಷದಿಂದ ಚೇಂಜ್ ಮಾಡಲಿಕ್ಕೆ. ಹಾಂ
ಅರ್ಜಿ ಹಾಕಿದಂತ ಅಲ್ಲಿ ಎಂತ ಸುಮಾರು ಸಮಯದ ನಂತರ ಸಿಕ್ಕಿತು.
ಹಾಂ
ಅದು ದನಿ ಬಂಗೇರಿ ಹೌದು ಹೌದು, ಅವ್ರು ಕೊಡ್ಬೇಕಂತ ಹೇಳಿದಕ್ಕೆ ಒಟ್ರಾಸಿ ಕೊಟ್ಟಿದ್ದಾರೆ ಅವರು.
ನೈಂಟಿ ಫೋರ್ ಸಿ ಬಂಗಾರ, ಸ್ವಂತ ಬಂಗಾರ ಇರುವಾಗ. ಹಾಂ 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 ಆವಾಗ ಸರ್ವೇರ್ ಬಂದು ಅವರ ಇಷ್ಟಕ್ಕೆ ಬರ್ಕೊಂಡು ಹೋದರು.
ನನಗೆ ಗೊತ್ತಿಲ್ಲ, ನನಗೆ ಓದ್ಲಿಕ್ಕೆ ಗೊತ್ತಿಲ್ಲ. ಹೌದು.
ಅವತ್ತು ಸರ್ವೇರಿಗೆ ಏನಾದ್ರು ದುಡ್ಡೆಲ್ಲ ಕೊಟ್ರಾ?
ಇಲ್ಲ, ಹಾಂ, ಅಂದು ಅಳತೆಗೆ ಇವಾಗ ಕೊಟ್ಟಿದ್ದೇವೆ.
ಕೊಟ್ಟಿಲ್ಲ ಹೆಂಗು ಅವತ್ತ? ಹಾಂ, ಎಷ್ಟು ಕೊಟ್ರಪ್ಪ?
ಒಂದು ಸಾವಿರ, ಎರಡು ಸಾವಿರ ತನಕ.
ಎರಡು ಸಾವಿರ ಕೊಟ್ರಿ. ಅವನ ಯೋಗ್ಯತೆಗೆ ಆ ದುಡ್ಡು
ಅವರು ಕೇಳಿ ತಗೊಂಡಿದ್ದಾರಾ?
ಹೌದು.
ಇಸ್ಕೊಂಡದಲ್ಲ, ನಿನ್ನ ಯೋಗ್ಯತೆ ಮಾಡಿರೋ ಕೆಲಸ ನಿಯತ್ತಾಗಿ ಮಾಡ್ಬೋದಿತ್ತಲ್ಲ ನಿನಗೆ. ಏನು ಈ ಬಡವರ ಕಣ್ಣೀರು ಹಾಕ್ತಾ ಇದಾರೆ, ಈ ಕಣ್ಣೀರಲ್ಲಿ ಬಂದು ಅಂತ.
ಅವ್ರ ಹೆಸರೇನು ಕೇಳಿ, ಹೆಸರೇನು?
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಮೇಡಮ್ ಇಲ್ಲಿ?
ಯಶೋಧ. ಹಾಂ, ನಾನು ಹದಿನಾಲ್ಕು ವರ್ಷದಿಂದ ಬಂದು, ನಾನು ಕೂತ್ಕೊಳ್ಳಿಂದ ಬಂದಿದ್ದೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್ವರ ಹೆಸರು ನಂಗೆ ಗೊತ್ತಿಲ್ಲ, ಅದು ಯಾರ ಮೊದಲಿನವರು ಈಗ ಬಿಟ್ಟಿದ್ದಾರೆ,
ಸರ್ವೆ ಹೆಸರು ಹಾಂ,
ಅಲ್ಲ, ಈಗ ಏನಂತ ಹೇಳಿದ್ರು ಅಲ್ಲಿ ಒಳಗಡೆ? ಈಗ ಅದು ಡಾಕ್ಯುಮೆಂಟ್ಸ್ ಹುಡುಕಿಸಿ ಕೊಟ್ರಾ?
ಈಗ ಸಿಕ್ಕಿದೆ ಅಂತೆ. ಹೌದು.
ಹುಡ್ಕೊಟ್ರಾ?
ಹ್ಞೂ,
ಹಾಂ ಹೇಳಿ, ಯಾರಿಂದ ಹುಡ್ಕೊಟ್ರು ಅದು? ಯಾರು ಬಂದಾಗ ನಿಮಗೆ ಸಿಕ್ಕಿದೆ ಡಾಕ್ಯುಮೆಂಟ್ಸ್ ಅಂತ?
ಇವರು ಬಂದ್ರಲ್ಲಿ ಸಿಕ್ಕಿದಲ್ಲಿ ಇದು ಹೊಸ್ತಾದ್ರಲ್ಲ ಅವರು, ಮತ್ತೆ ಅಲ್ಲಿ ಒಳಗೆ ಅಣ್ಣ ಇದ್ದಾರಲ್ಲ, ಅವರು ಹುಡುಕಿ ಕೊಟ್ಟದ್ದು.
ಹಾಂ ಹ್ಞೂ
ಅವರು ಭಾರಿ ಕಷ್ಟ ಬಂದಿದ್ದಾರೆ.
ಮತ್ತೆ ನೋಡಿ, ಇವ ಯಾರು ಪಕ್ಷದವರು ಬಂದ್ರಲ್ಲ.
ಹೌದು ಹೌದು ಹೌದು.
ಹಾಂ
ಅವರು ನಾವು ಫಸ್ಟಿಗೆ ನೀವು ಮಾತಾಡಿದ್ರಲ್ಲ ಅವರು ಕೊಡುದಂತ, ಅವರು ತುಂಬ ಸಲ ಕಷ್ಟ ಬರ್ತಾ ಅವ್ರು ಹುಡುಕಿದ್ದು
ಹಾಂ ಹಾಂ
ಈಗ ನಾವು ಬಂದಿಲ್ಲ ಅಂದ್ರೆ ನಿಮಗೆ ಕೆಲಸ ಆಗ್ತಾ ಇತ್ತಾ?
ಆಮೇಲೆ ಇಲ್ಲ, ತುಂಬ ಉಪಕಾರ ಆಯ್ತಲ್ಲ ನಿಮ್ಮ,
ಕೊಡಿ.
ಅದನ್ನ ಹೇಳಿ ಜೋರಾಗಿ.
ದೇವರು ಒಳ್ಳೇದು ಮಾಡಲಿ ಆಯ್ತಾ.
ನೋಡಿ, ಇವತ್ತು ಕೆ ಆರ್ ಪಕ್ಷದ ಸೈನಿಕರು ಬಂದು ಒಂದೊಂದು ಕೆಲಸ, ಇವತ್ತು ಎರಡು ಮೂರು ಕೆಲಸ ಆಗಿದೆ. ಬಡವರ ಆ ನೋವಿಗೆ ಸ್ಪಂದನೆ ಮಾಡ್ತಾ ಇದ್ದಾರೆ. ಅವರೊಂದಿಗೆ ಕೈ ಜೋಡಿಸಿ ಯಾವುದೇ ಕಚೇರಿಯಲ್ಲೂ ಭ್ರಷ್ಟಾಚಾರ ನಡೀತಾ ಇದ್ದಾರೆ, ಲಂಚಗೆ ಬೇಡಿಕೆ ಇಟ್ಟರೆ ಈ ಥರದ ನೋಡಿ ಇಂಥವ್ರು ನಿಂತರೆ ಎಲ್ಲೋ ಶರ್ಟ್ ಇರ್ತಾರೆ ಕೆ ಆರ್ ಪಕ್ಷ ಅಂತ ಯಾವುದು ಜಾಲತಾಣ ನೋಡೋದು ನೋಡ್ಕೊತಾ ಇರ್ತಾರೆ. ಅವ್ರನ್ನ ಸಂಪರ್ಕ ಮಾಡಿ ಅವರ ನಂಬರ್ ತಗೊಳ್ಳಿ, ಅವ್ರನ್ನ ಮಾಡಿದರೆ ಅವರ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾ ಇದ್ದಾರೆ.
ಅಂಗಳ ನೋಡಿ ಬಾವಿ ತೆಗ್ದಿದ್ರು, ಮನೆಯ ಅಡಿ ತನಕ ಜರಿತಾ ಹೋಗ್ತದೆ, ಮನೆ ಅಡಿ ತನಕ ಇಲ್ಲ, ಬಾವಿ ಸರಿ ಮಾಡಲಿಕ್ಕಿಲ್ಲ, ಮನೆಯೊಳಗೆ ಸಮೇತ ಹೋಗ್ತದೆ. ಈ ಸಲ ನಾವು ಕೂತ್ಕೊಂಡಾಗೆ ಎಲ್ಲ ಜರಿದುಕೊಂಡು ಹೋಗ್ತದೆ ಬಾವಿ.
ಹ್ಞೂ
ಏನು ಮಾಡೋದಂತಲೇ ವಿಚಾರ.
ಆಯ್ತು.
ಹಾಂ ಸ್ನೇಹಿತರೆ, ನಾವು ಇವತ್ತು ಗುರುವಾರ ಬೆಳಗ್ಗೆ ನಾವು ಹನ್ನೊಂದು ಮೂವತ್ತಕ್ಕೆ ನಮ್ಮ ಬೆಳ್ತಂಗಡಿ ತಾಲೂಕು ಕಚೇರಿಗೆ ಬಂದಿದ್ವಿ. ಹಲವಾರು ಇಲಾಖೆಗಳಲ್ಲಿ ಕೆಲಸ ವಿಳಂಬ ಆಗಿತ್ತು. ಸೊ ನಾವು ಬಂದ ಕೂಡಲೇ ನಮ್ಮ ಟಿ ಶರ್ಟ್ ನೋಡಿದ ಕೂಡಲೇ ಅಷ್ಟು ಬೇಗ ಅವರು ಅಲರ್ಟ್ ಆಗಿ ಹಲವಾರು ಡಾಕ್ಯುಮೆಂಟ್ಸ್ನ ಹುಡುಕೊಟ್ಟಿದ್ದಾರೆ. ನಂತರ ಆ ಕಡೆ ಒಂದು ರಿಜಿಸ್ಟ್ರೇಷನ್ ಆಫೀಸಲ್ಲಿ ಕೂಡ ಹಲವಾರು ಡಾಕ್ಯುಮೆಂಟ್ಸ್ ಬಾಕಿ ಇತ್ತು. ಅದ್ಯಾವ್ದು ಹಕ್ಕುಪತ್ರ ಮತ್ತು ನಡವಳಿಕೆ ಪತ್ರ ಮತ್ತು ಈ ನಕ್ಷೆ ಅಂತ ಪಾಪ ಇನ್ನೊಬ್ರಿಗೆ ರಿಕ್ಷಾದವರು ಅವರು. ಸೊ ಅವ್ರು ಎರಡು ಮೂರು ತಿಂಗಳಿಂದ ಬರ್ತಾ ಇದ್ದಾರೆ, ಅವ್ರಿಗೆ ಅದು ಸರಿಯಾಗಲಿಲ್ಲ ಕೆಲಸ. ನಾವು ಬಂದ ಕೂಡಲೇ ನಮ್ಮನ್ನು ನೋಡಿದ ಕೂಡಲೇ ಅದನ್ನು ಸರಿಪಡಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಕೆ ಆರ್ ಎಸ್ ನಾನು ಬೆಳ್ತಂಗಡಿ ತಾಲೂಕಿನಿಂದ ಹಲವಾರು ಜನರಿಗೆ ತಿಳಿಸ್ತಾ ಇದ್ದೀನಿ, ದಯವಿಟ್ಟು ಪ್ರತಿ ವಾರ ಗುರುವಾರ ನಾವು ಇದೇ ಸಮಯಕ್ಕೆ ಬರ್ತೀವಿ.
ಅಲ್ಲಸ್ಬೇಡಿ.
ಪ್ರತಿ ವಾರ ಬಂದು ನಾವಿಲ್ಲಿ ಲಂಚ ಮುಕ್ತ ಅಭಿಯಾನ ಮಾಡ್ತೀವಿ. ನಿಮಗೆ ಏನೇ ಸರ್ಕಾರಿ ಕಚೇರಿಯಲ್ಲಿ ಕೆಲಸ ವಿಳಂಬ ಇದ್ದಲ್ಲಿ ಅಥವಾ ಲಂಚ ತಗೊಳ್ಳೋದಾಗ್ಲಿ ಅಥವಾ ಉದ್ದೇಶಪೂರ್ವಕವಾಗಿ ನಿಮ್ಮನ್ನೇನಾದರೂ ಟಾರ್ಗೆಟ್ ಮಾಡಿಕೊಂಡು ಕೆಲಸ ನೆರವೇರಿಸ್ಕೊಟ್ಟು ಇದ್ದಲ್ಲಿ ದಯವಿಟ್ಟು ನಮ್ಮನ್ನು ನೀವು ಸಂಪರ್ಕಿಸಿ, ಸಂಪರ್ಕ ಮಾಡಿ. ಈ ಕಡೆ ಹಲವಾರು ಜನರಿಗೆ ನಾವು ಒಂದು ಕರಪತ್ರ ಹಂಚ್ತಾ ಇದ್ದೀವಿ. ಕರಪತ್ರದಲ್ಲಿ ನಾವು ಇಲ್ಲಿ ತನಕ ಸಾರ್ವಜನಿಕರಿಗೆ ಏನು ಕೊಡುಗೆ ಕೊಟ್ಟಿದ್ದೀವಿ, ನಂತರ ಏನು ಕೊಡ್ತೀವಿ ಅಂತೆಲ್ಲಾನು ತಿಳಿಸ್ಕೊಟ್ಟಿದ್ದೀವಿ. ದಯವಿಟ್ಟು ಅದನ್ನು ನೀವು ತಿಳಿಸ್ಕೊಳ್ಳಿ. ನಾವು ಪ್ರತಿ ವಾರ ಇಲ್ಲಿಗೆ ಗುರುವಾರ ಗುರುವಾರ ಬರ್ತಾ ಇರ್ತೀವಿ, ನೀವು ಕೂಡ ಬನ್ನಿ, ಏನೇ ಸಮಸ್ಯೆ ಇದ್ದು ತಿಳಿಸಿ. ನಂತರ ನೀವು ಪಕ್ಷಕ್ಕೆ ಮೆಂಬರ್ಶಿಪ್ ತಗೊಳ್ಳಿ, ಸ್ಥಳೀಯವಾಗಿ ನೀವು ನಾಯಕರಾಗಿ ನೀವು ಬೆಳೀರಿ. ನೀವು ಬೇರೆ ಎಲ್ಲೋ ಇದ್ರೆ ನಿಮಗೆ ನೋಡಿ ಇಲ್ಲಿ ತನಕ ಪಾಪ ಇವರಿಗೆ ಕನಿಷ್ಠ ಪಕ್ಷ ಹದಿಮೂರು ವರ್ಷ ಆಗಿದೆ, ನೈಂಟಿ ಫೋರ್ ಸಿ ಬಂದಿದೆ, ಸರ್ವೆ ನಂಬರ್ ಚೇಂಜ್ ಆಗಿದೆ.
ಒಂದು ಸಣ್ಣ ಪಾಪ ಒಂದು ಮನೆತನ ಇವ್ರದ್ದು, ದೊಡ್ಡ ಆದಾಯ ಏನಿರೋಂಥರಲ್ಲ, ಸಣ್ಣ ಕೂಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡುವಂಥವ್ರಿಗೆ ಹದಿಮೂರು ವರ್ಷ ವಿಳಂಬ ಮಾಡಿದ್ರೆ ಇವ್ರಿಗೆ ಮನೆ ಮಾಡ್ಕೊಳ್ಳೋಕ್ಕೆ ಪಾಪ ಮತ್ತೆ ಜಾಗ ಎಲ್ಲಿ ಆಗ್ತದೆ? ನೈಂಟಿ ಫೋರ್ ಸ್ಯಾಕೋ ಕಾಯ್ದೆಯಲ್ಲಿ ಅವ್ರಿಗೆ ಸಣ್ಣ ಜಾಗ ಸಿಗಬೇಕಿತ್ತು, ಸಣ್ಣ ಜಾಗ ಕೊಟ್ಟಿದ್ದಾರೆ, ಸರ್ವೆ ನಂಬರ್ ಚೇಂಜ್ ಮಾಡಿ ಕೊಟ್ಟಿದ್ದಾರೆ. ಒಂದು ಬಾವಿ ಮಾಡೋದಕ್ಕೆ ಪಾಪ ಒಂದು ಏನೋ ಪಂಚಾಯತ್ ಮುಖಾಂತರ ಒಂದಷ್ಟು ಅನುದಾನ ಬರುತ್ತೆ ಅಂತ ಅರ್ಜಿ ಮಾಡಿ ಅರ್ಜಿಗೆ ಒಂದು ಫಾರಂ ಅರ್ಜಿ ಕೊಟ್ಟಾಗ ಗೊತ್ತಾಗಿದೆ ಅವ್ರಿಗೆ ಸರ್ವೆ ನಂಬರ್ ಚೇಂಜ್ ಆಗಿದೆ ಅಂತ. ಅಲ್ಲಿ ತನಕ ಇವರು ಎಷ್ಟೇ ಒಂದು ಪ್ರಯತ್ನ ಪಟ್ಟು ಇವರ ಹೆಸರಿಗೆ ಮಾಡ್ಕೊಳ್ಳಿಲ್ಲ. ಸೊ ನಾವು ಬಂದ ಕೂಡಲೇ ಈಗ ಡಾಕ್ಯುಮೆಂಟ್ಸ್ ಹುಡುಕೊಟ್ಟು ನಿಮ್ಮ ಕೆಲಸ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಆ ಥರಕ್ಕೆ ನೀವು ನೀವು ಸ್ಥಳೀಯವಾಗಿ ಬೆಳಿಬೇಕು. ಅದಕ್ಕೆ ಸಾಧ್ಯವಾದಷ್ಟು KRS ಪಕ್ಷಕ್ಕೆ ಬನ್ನಿ, ಮೆಂಬರ್ಶಿಪ್ ತಗೊಳ್ಳಿ, ಬೆಳೀರಿ. ಓಕೆ, ಧನ್ಯವಾದ.
ಅಲ್ಲಿ ಹೋಗುವ ಬಂದಿದೆ ಅಂತ ಅಲ್ಲಿ ಹೋಗ್ಬೋದಿತ್ತು ಲೈವಲ್ಲಿ ಶೇರ್ ಮಾಡಿ ಇದು
ಅವರ ಮಾತಾಡೋದು.
ಹಾಂ.
ಹಂಗೆ ಹೋಗ್ಬೋದಿತ್ತು ಲೈವಲ್ಲಿ.
ಲೈವ್ ಉಂಟಲ್ಲ.